ಕಾರ್ಯಕ್ರಮ ನಮ್ಮ ರಾಜ್ಯದಲ್ಲಿ ಈ ಹಿಂದೆ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾಗ 7 ವರ್ಷದ ಹಿಂದೆ ನಾವು ಆಚರಣೆ ಮಾಡಿದ್ವಿ. ಕಳೆದ 7 ವರ್ಷಗಳಲ್ಲಿ ಯಾರೂ ಕೂಡ ಸರ್ವೆ ಇಲಾಖೆಯ ಅತ್ಯಂತ ಆಧಾರದ ಕಾರ್ಯಕ್ರಮ ಸರ್ವೆ ದಿನ, ರಾಷ್ಟ್ರೀಯ ಸರ್ವೆ ದಿನವನ್ನ 7 ವರ್ಷದ ಅವಧಿಯಲ್ಲಿ ಬೇರೆಯವರು ಯಾರೂ ಮಾಡಿರಲಿಲ್ಲ. ಕಳೆದ ವರ್ಷ ಮಾಡೋಣ ಅಂದಾಗ ಈ ಸಂದರ್ಭದಲ್ಲಿ ಚುನಾವಣೆ ಇತ್ತು. ಹಾಗಾಗಿ ಈ ವರ್ಷ ಮತ್ತೆ ಅದೇ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ 36ನೇ ರಾಷ್ಟ್ರೀಯ ಸರ್ವೆ ದಿನವನ್ನ ನಾವು ನೀವೆಲ್ಲರೂ ಸೇರಿ ಬಹಳ ಹಬ್ಬದ ವಾತಾವರಣ. ಇವತ್ತು ನಮ್ಮ ಸರ್ವೆ ಇಲಾಖೆ ಅಧಿಕಾರಿಗಳಷ್ಟೇ ಅಲ್ಲ, ಅವರ ಪತಿ ಪತ್ನಿ ಸಮೇತರಾಗಿ ಮಕ್ಕಳ ಸಮೇತವಾಗಿ ಒಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾ ಇರ್ತಕ್ಕಂಥ ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಲಿಕ್ಕೆ ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳು ಹಾಗೂ ಏಕೈಕ ಜನಪರ ನಾಯಕ ಅಂತ ನಾವು ಹೇಳ್ಬಹುದು ಇವತ್ತು ಕರ್ನಾಟಕದಲ್ಲಿ. ಮತ್ತು ಅದರಲ್ಲೂ ವಿಶೇಷವಾಗಿ ರೈತಾಪಿ ವರ್ಗ, ವ್ಯವಸಾಯ ಮಾಡ್ತಕ್ಕಂತಹ ಜನ, ಹಳ್ಳಿಯ ಜನ, ಅವರು ಹಿಂದುಳಿದವರು ವರ್ಗದವರು ಇರಬಹುದು, ಮುಂದುವರೆದ ವರ್ಗದವರು ಇರಬಹುದು, ಅಥವಾ ದಲಿತ ವರ್ಗದವರು ಇರಬಹುದು, ಯಾರೇ ಆಗಲಿ ರೈತರ ಕೆಲಸ ನಮ್ಮ ಸರ್ಕಾರದ ಮೊದಲ ಆದ್ಯತೆ ಅನ್ನುವಂತಹ ವಿಷಯವನ್ನ ಸದಾಕಾಲ ನಮಗೆ ಸ್ಪಷ್ಟಪಡಿಸಿರ್ತಕ್ಕಂತಹ ನಮ್ಮ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯನವರು ಬಂದು 7 ವರ್ಷಗಳ ನಂತರ ಈ ಸರ್ವೆ ಇಲಾಖೆಯ ಮೂಲ ಕಾರ್ಯಕ್ರಮ ಸರ್ವೆ ದಿನವನ್ನ ಇಂದು ಉದ್ಘಾಟನೆ ಮಾಡಿದ್ದಾರೆ. ನಮ್ಮ ಸಂಪೂರ್ಣ ಸರ್ವೆ ಇಲಾಖೆ ಪರವಾಗಿ ಅವರಿಗೆ ನಾನು ಧನ್ಯವಾದಗಳನ್ನ ಮೊದಲಿಗೆ ಸಮರ್ಪಣೆ ಮಾಡಲಿಕ್ಕೆ ಬಯಸ್ತೇನೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಾನ್ಯ ಸ್ಥಳೀಯ ಶಾಸಕರು ಮಾನ್ಯ ರಿಜ್ವಾನ್ ಅರ್ಷದ್ ರವರು ವಹಿಸಿಕೊಂಡು ನಮ್ಮ ಎಲ್ಲ ಇಲಾಖೆಯ ಕಾರ್ಯಕ್ರಮಗಳಿಗೆ ಸದಾಕಾಲ ನಮ್ಮ ಜೊತೆಗೆ ಇದ್ದಾರೆ. ಅವರಿಗೂ ನಾನು ಧನ್ಯವಾದ ಹಾಗೂ ಸ್ವಾಗತ. ಮಾನ್ಯ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳು, ವಿಧಾನ ಪರಿಷತ್ನ ಸದಸ್ಯರು, ನಮಗೆ ಆತ್ಮೀಯರು ಆದಂತೆ ಮಾನ್ಯ ನಜೀರ್ ಅಹಮದ್ ರವರು, ಹಾಗೇನೆ ನಮ್ಮ ಸರ್ಕಾರದ ಮುಖ್ಯ ಸಚೇತಕರು ವಿಧಾನಸಭೆಯಲ್ಲಿ ಆತ್ಮೀಯ ಸ್ನೇಹಿತರು ಶಾಸಕರಾದಂಥ ಅಶೋಕ್ ಪಟ್ಟಣ್ರವರು ನಮ್ಮ ಇಲಾಖೆಯ ಕಾರ್ಯಕ್ರಮದ ಬಗ್ಗೆ ವಿಶೇಷ ಮುತುವರ್ಜಿಯನ್ನ ವಹಿಸಿ ಅವರು ಕೂಡ ಇಂದು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಇಲಾಖೆಯ ಎಲ್ಲ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹವನ್ನ ಕೊಡ್ತಾ ಇದ್ದಾರೆ. ಅವರಿಗೂ ನನ್ನ ಧನ್ಯವಾದಗಳು. ಮತ್ತೊಬ್ಬ ಶಾಸಕರು ನನ್ನ ಆತ್ಮೀಯ ಸ್ನೇಹಿತರು ಪ್ರಕಾಶ್ ಕೋಳಿವಾಡ್ರವರು ಉಪಸ್ಥಿತರಿದ್ದಾರೆ. ಇಲಾಖೆಯ ಕಾರ್ಯದರ್ಶಿಗಳು ಶ್ರೀಮಾನ್ ಕಟಾರಿಯಾರವರು, ಆಯುಕ್ತರು ಮಂಜುನಾಥ್ರವರು, ನೌಕರರ ಸಂಘದ ಅಧ್ಯಕ್ಷರು ಷಡಾಕ್ಷರಿಯವರು, ನಮ್ಮ ಇಲಾಖೆ ಎಲ್ಲ ಹಿರಿಯ ಅಧಿಕಾರಿಗಳು ಇದ್ದಾರೆ. ನೌಕರರ ಸಂಘ, ಸರ್ವೆ ಇಲಾಖೆ ನೌಕರರ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು, ಬರೀ ಇದು ಇಲಾಖೆ ಮಾಡ್ತಾ ಇರೋದಲ್ಲ, ಇಲಾಖೆಯ ನೌಕರರ ಸಂಘದವರು ಸಹ ಸೇರ್ಕೊಂಡು ಇವತ್ತು ಸರ್ವೆ ಇಲಾಖೆ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಅವರಿಗೂ ನನ್ನ ಧನ್ಯವಾದಗಳು. ಹಾಗೂ ನಮ್ಮ ಸರ್ವೆ ಇಲಾಖೆಯ ಸಿಬ್ಬಂದಿಗಳು ಆಯುಕ್ತರಿಂದ ಹಿಡಿದು ಕೊನೆ ಬಾಂದು ಜವಾನರವರೆಗೆ ಎಲ್ಲರೂ ಕೂಡ ತಾವು ರಾಜ್ಯದ ಮೂಲೆ ಮೂಲೆಯಿಂದ ಬಂದು ಭಾಗವಹಿಸಿದ್ದೀರಾ. ಈ ಹಬ್ಬದ ರೀತಿಯಲ್ಲಿ ವಿಧಾನಸೌಧದ ಮೆಟ್ಟಿಲಿನ ಮೇಲೆ ಕೆಂಗಲ್ ಹನುಮಂತನವರು ಕಟ್ಟಿದ ಪ್ರಜಾಸೌಧ ಇದು ವಿಧಾನಸೌಧ. ಇದರ ಮುಂದೆ ಬಂದು ಸರ್ವೆ ಇಲಾಖೆಯ ಹಬ್ಬವನ್ನು ಆಚರಿಸಲಿಕ್ಕೆ ತಾವೆಲ್ಲರೂ ಬಂದಿದ್ದೀರಾ. ತಮಗೆಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು ಹಾಗೂ ಸ್ವಾಗತ. ಹಾಗೆ ಸುದ್ದಿ ಮಾಧ್ಯಮದ ಸ್ನೇಹಿತರು ಬಂದಿದ್ದಾರೆ, ಅವರಿಗೂ ನನ್ನ ಧನ್ಯವಾದ. ಸ್ನೇಹಿತರೆ, ಈ ಏಪ್ರಿಲ್ 10 ಪ್ರತಿ ವರ್ಷ ರಾಷ್ಟ್ರೀಯ ಸರ್ವೆ ದಿನ. 1802ನೇ ಇಸ್ವಿಯಲ್ಲಿ ಆವತ್ತು, ಅದಕ್ಕೆ ಹಿಂದೆನೂ ಕೂಡ ಸರ್ವೆ ನಡೆದಿತ್ತು, ಆದರೆ ವೈಜ್ಞಾನಿಕವಾಗಿ ಸರ್ವೆ ಕೆಲಸವನ್ನ ಮಾಡಬೇಕು ಅಂತೇಳಿ ಕನ್ಯಾಕುಮಾರಿ ಅಂದ್ರೆ ಆವತ್ತಿನ ದಿನ ಕೇಪ್ ಕೊಮೊರಿನ್ ಅಂತ ಇದ್ರು, ಅಲ್ಲಿಂದ ಬೆಂಗಳೂರಿನವರೆಗೆ ಸರ್ವೆ ಮಾಡ್ತಕ್ಕಂಥ ಕೆಲಸ ಏಪ್ರಿಲ್ 10 1802ನೇ ಇಸುವಿಯಲ್ಲಿ ಆರಂಭ ಆದಂತಹದ್ದು. ಅದೇ ಇವತ್ತು ಭಾರತ ದೇಶ, ಭೂತಾನ, ಬಾಂಗ್ಲಾದೇಶ, ನೇಪಾಳ, ಪಾಕಿಸ್ತಾನ ಇಷ್ಟೂ ದೇಶಗಳಿಗೆ ಮೂಲ ಸರ್ವೆ ಯಾವುದು ಅಂತ ಹೇಳಿದ್ರೆ ಇದೇ ದಿನ 1802ನೇ ಇಸ್ವಿಯಲ್ಲಿ ಆರಂಭವಾದಂತಹ ಟ್ರಿಗ್ನೋಮೆಟ್ರಿಕಲ್ ಸರ್ವೆ ಏನಿದೆ ಕನ್ಯಾಕುಮಾರಿಯಿಂದ ಬೆಂಗಳೂರುವರೆಗೆ ಮಾಡಿದ್ದು, ಅದೇ ನಮ್ಮ ಭಾರತದ ಸರ್ವೆಗೆ ಅಡಿಪಾಯ. ಅದರ ಪ್ರಯುಕ್ತ ಈ ದಿನವನ್ನ ನಾವು ರಾಷ್ಟ್ರೀಯ ಸರ್ವೆ ದಿನವನ್ನಾಗಿ ಆಚರಣೆ ಮಾಡ್ತಾ ಬಂದಿದ್ದೇವೆ. ಯಾಕೆ ಅಂದ್ರೆ ಈ ಭಾರತ ಉಪಖಂಡ ದಕ್ಷಿಣ ಏಷ್ಯಾ ಏನಿದೆ ಇದರ ಮೂಲ ಸರ್ವೆ, ವೈಜ್ಞಾನಿಕ ಸರ್ವೆ ಆರಂಭ ಆಗಿದ್ದು ಇವತ್ತಿನ ದಿನ 1802ನೇ ಇಸುವಿಯಲ್ಲಿ. ಈ ಸರ್ವೆ ಇಲಾಖೆ ಹಿಂದೆ ಇಡೀ ಸರ್ಕಾರಕ್ಕೆ ಮೂಲ ಇಲಾಖೆ. ನೀವು ಬ್ರಿಟಿಷರ ಕಾಲದಲ್ಲಿ ನೋಡಿದ್ರೆ ಸರ್ವೆ ಅಂಡ್ ಸೆಟಲ್ಮೆಂಟ್ ಡಿಪಾರ್ಟ್ಮೆಂಟ್ ಅಂತ ಕರೀತಾರೆ ಇದನ್ನ, ಜೊತೆಗೆ ಲ್ಯಾಂಡ್ ರೆಕಾರ್ಡ್ಸ್ ಡಿಪಾರ್ಟ್ಮೆಂಟು ಕೂಡ. ಯಾಕೆ ಅಂದ್ರೆ ಯಾವುದೇ ಒಂದು ಭೂಮಿ ಇದ್ರೂ ಕೂಡ ಆ ಭೂಮಿಗೆ ಒಂದು ಹೆಸರಿಡ್ತಕ್ಕಂತಹದ್ದು, ಭೂಮಿಯನ್ನ ಅಸ್ತಿತ್ವಕ್ಕೆ ತರ್ತಕ್ಕಂತಹದ್ದು, ದಾಖಲೆಯಲ್ಲಿ ಒಂದು ಭೂಮಿಗೆ ದಾಖಲೆಯಲ್ಲಿ ಜನ್ಮ ಕೊಡ್ತಕ್ಕಂತ ಇಲಾಖೆ ಯಾವುದು ಅಂದ್ರೆ ಅದು ಸರ್ವೆ ಇಲಾಖೆ.
ಅದನ್ನ ಸೆಟಲ್ಮೆಂಟ್ ಆಗಿದೆ ಅಂತ ಘೋಷಣೆ ಮಾಡಿದಾಗ ಮಾತ್ರ ಆ ಜಮೀನಿಗೆ ಒಂದು ಅಸ್ತಿತ್ವ ಬರುತ್ತೆ. ಹಾಗಾಗಿ ಇದನ್ನ ಸರ್ವೆ ಅಂಡ್ ಸೆಟಲ್ಮೆಂಟ್ Department ಅಂತ ಕರೀತಾರೆ. ಹಾಗಾಗಿ ಬ್ರಿಟಿಷರ ಆಡಳಿತದಲ್ಲಿ ಇಡೀ ಆಡಳಿತ ವ್ಯವಸ್ಥೆಗೆ ಅಡಿಪಾಯ ಹಾಕೊಟ್ಟಂತಹ ಇಲಾಖೆ, ಮೂಲ ಇಲಾಖೆ ಅಂತ ಹೇಳಿದ್ರೆ ಅದು ಸರ್ವೆ ಇಲಾಖೆ. ಸೊ ಅಂದಿನಿಂದ ಇಂದಿನವರೆಗೆ ಜಮೀನು ಇರಬಹುದು, ಭೂಸ್ವಾಧೀನ ಇರಬಹುದು, ರಸ್ತೆ ಮಾಡುವಂತಹದ್ದಿರಬಹುದು, ಜಲಾಶಯ ಕಟ್ಟೋದಿರಬಹುದು, ನೀರಾವರಿ ಯೋಜನೆ ಇರಬಹುದು, ಒಂದು ಇಂಡಸ್ಟ್ರಿಯಲ್ ಏರಿಯಾ ಇರಬಹುದು, ಅಥವಾ ನಗರ ಪ್ರದೇಶ ಬಡಾವಣೆ ಮಾಡುವಂತಹದ್ದು ಇರಬಹುದು. ಈ ಯಾವುದೇ ಕೆಲಸ ಆಗಬೇಕಾದ್ರೂ ಕೂಡ ಸರ್ವೆ ಇಲಾಖೆಯವರು ಸ್ಕೆಚ್ ಮಾಡಿಕೊಟ್ಟ ನಂತರ ಮಾತ್ರ ಆ ಕೆಲಸಗಳನ್ನ ಮಾಡಲಿಕ್ಕೆ ಸಾಧ್ಯ. ಹಾಗಾಗಿ ಪುರಾತನ ಕಾಲದಲ್ಲಿ ಕೇವಲ ಕೃಷಿ ಅವಲಂಬನೆಯಿಂದ ಹಿಡಿದು 21ನೇ ಶತಮಾನದ ಆಧುನಿಕ ಅರ್ಥವ್ಯವಸ್ಥೆಗೂ ಕೂಡ ಅಡಿಪಾಯ ಇವತ್ತು ಸರ್ವೆ ಇಲಾಖೆ ಆ ಕೆಲಸವನ್ನ ಮಾಡ್ತಾ ಇದೆ. ಹಾಗಾಗಿ ಇಂತಹ ಕೆಲಸ ಕಾಲ ಬದಲಾದಾಗೆ ಜವಾಬ್ದಾರಿಗಳು ಕೂಡ ಹೆಚ್ಚಾಗಿದ್ದಾವೆ. ಕಾಲ ಬದಲಾವಣೆ ಆದ ಹಾಗೆ ಕೆಲಸದ ಮಹತ್ವನೂ ಜಾಸ್ತಿ ಆಗಿದೆ, ಕೆಲಸದ ಒತ್ತಡನೂ ಜಾಸ್ತಿ ಆಗಿದೆ. ಹಿಂದೆ ಕೆಲವು ಬ್ರಿಟಿಷ್ ಪ್ರಾಂತ್ಯದಲ್ಲಿ, ಮದ್ರಾಸ್ ಪ್ರಾಂತ್ಯದಲ್ಲಿ ಮಾತ್ರ ಮತ್ತು ಬಾಂಬೆ ಪ್ರಾಂತ್ಯದಲ್ಲಿ ಮಾತ್ರ ಸಿಟಿ ಸರ್ವೆ ಮಾಡಿದ್ರು. ಆದ್ರೆ ಬೇರೆ ಪ್ರದೇಶದಲ್ಲಿ, ನಮ್ಮ ಮೈಸೂರು ರಾಜ ಪ್ರಾಂತ್ಯದಲ್ಲಿ ಆಗಲಿ ಅಥವಾ ಹೈದರಾಬಾದ್ ಭಾಗದಲ್ಲಿ ಆಗಲಿ, ಬೇರೆ ಭಾಗಗಳಲ್ಲಿ ನಾವು ಗ್ರಾಮ ಠಾಣವನ್ನ, ನಗರ ಪ್ರದೇಶವನ್ನ ಸರ್ವೆ ಮಾಡಿರ್ಲಿಲ್ಲ ಇಲ್ಲಿವರೆಗೆ. ಆದ್ರೆ ಇವತ್ತು ನಗರೀಕರಣ ಹೆಚ್ಚು ಆಗ್ತಾ ಇದೆ, ವಸತಿ ಪ್ರದೇಶಗಳು ಹೆಚ್ಚು ಆಗ್ತಾ ಇದ್ದಾವೆ. ಅಲ್ಲಿನೂ ಕೂಡ ಜನ ನೆಮ್ಮದಿಯಿಂದ ಜೀವನ ಮಾಡ್ಬೇಕಾದ್ರೆ ಅವರ ನಿವೇಶನಗಳಿಗೂ ಕೂಡ ಸರ್ವೆ ಸ್ಕೆಚ್ ಆಗ್ತಕ್ಕಂತಹದ್ದು ಅತಿ ಅವಶ್ಯಕ ಅಂತೇಳಿ 21ನೇ ಶತಮಾನದ ಅವಶ್ಯಕತೆಯನ್ನ ಅರ್ಥ ಮಾಡಿಕೊಂಡು ನಾವು ಈಗ ಸ್ವಾಮಿತ್ವ ಯೋಜನೆಯನ್ನ ಆರಂಭ ಮಾಡಿ ಅದರ ಅಡಿಯಲ್ಲಿ ಗ್ರಾಮ ಠಾಣವನ್ನ ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ಸರ್ವೆ ಮಾಡ್ತಕ್ಕಂಥ ಕೆಲಸನೂ ಕೂಡ ನಾವು ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಕರ್ನಾಟಕದಲ್ಲಿ ಈಗಾಗಲೇ ಅರ್ಬನ್ ಪ್ರಾಪರ್ಟಿ ರೆಕಾರ್ಡ್ಸ್ ಕಾರ್ಯಕ್ರಮವನ್ನ ಆರಂಭ ಮಾಡಿ UPOR ಕಾರ್ಯಕ್ರಮವನ್ನ ಕರ್ನಾಟಕದ ಮಾದರಿಯನ್ನೇ ಕೇಂದ್ರ ಸರ್ಕಾರದವರು ಕೂಡ ನಮ್ಮಿಂದ ಎಲ್ಲಾ ದಾಖಲೆಗಳನ್ನ ತರಿಸ್ಕೊಂಡು ಈಗ ಒಂದು 4 ತಿಂಗಳ ಹಿಂದೆ ನಕ್ಷಾ ಅಂತ ಒಂದು ಕಾರ್ಯಕ್ರಮವನ್ನು ಆರಂಭ ಮಾಡಿದ್ದಾರೆ. ಕರ್ನಾಟಕದ ಉದಾಹರಣೆಯನ್ನ ಆಧಾರವಾಗಿ ಇಟ್ಟುಕೊಂಡು ನಕ್ಷಾ ಕಾರ್ಯಕ್ರಮವನ್ನ ದೇಶಾದ್ಯಂತ ಅವರು ಪ್ರಸರಿಸಿ ನಮ್ಮ ರಾಜ್ಯದಲ್ಲೂ ಕೂಡ 10 ಪಟ್ಟಣ ಪಂಚಾಯಿತಿ ನಗರಸಭೆಗಳನ್ನ ಆಯ್ಕೆ ಮಾಡಿಕೊಂಡು ನಗರಸಭೆಗಳನ್ನು ಕೂಡ ಸರ್ವೆ ಮಾಡುವಂತ ಕಾರ್ಯ ಕರ್ನಾಟಕದ ಸರ್ವೆ ಇಲಾಖೆ ಈಗ ಕಳೆದ 3 ತಿಂಗಳಿಂದ ನಾವು ಆರಂಭ ಮಾಡಿದ್ದೇವೆ. ಇದರ ಆಧಾರದ ಮೇಲೆ ಗ್ರಾಮೀಣ ಪ್ರದೇಶ ಇರಲಿ, ನಗರ ಪ್ರದೇಶ ಇರಲಿ, ಅಲ್ಲಿ ಇರ್ತಕ್ಕಂಥ ಎಲ್ಲ ವಸತಿ ನಿವೇಶನಗಳಿಗೆ, ಮನೆಗಳಿಗೆ ಅವರಿಗೂ ಕೂಡ ಪ್ರಾಪರ್ಟಿ ಕಾರ್ಡ್ ಅನ್ನ ಸರ್ವೆ ಇಲಾಖೆ ವತಿಯಿಂದ ಕೊಟ್ಟು ಅವರ ಪ್ರಾಪರ್ಟಿಗೆ, ಆಸ್ತಿಗೆ ಒಂದು ಪಕ್ಕಾ ಬುನಾದಿಯನ್ನ ಹಾಕಿ ಕೊಡುವಂತ ಕೆಲಸವನ್ನ ಇವತ್ತು ಇದು 21ನೇ ಶತಮಾನದ ಕೆಲಸ. ಯಾಕೆಂದ್ರೆ ಇಲ್ಲಿವರೆಗೂ ಗ್ರಾಮ ಠಾಣಾ ಸರ್ವೆ ಮಾಡಬೇಕು ಅಂತ ಯಾರಿಗೂ ಅನ್ಸಿರ್ಲಿಲ್ಲ, ನಗರ ಪ್ರದೇಶದಲ್ಲಿ ಸರ್ವೆ ಮಾಡಬೇಕು ಅಂತ ಯಾರಿಗೂ ಅನ್ಸಿರ್ಲಿಲ್ಲ. ಆದ್ರೆ ಇವತ್ತು ನಗರೀಕರಣ ದಿನೇ ದಿನೇ ಹೆಚ್ಚು ಆಗ್ತಾ ಇರೋದನ್ನ ಅರ್ಥ ಮಾಡಿಕೊಂಡು ಕಾಲದ ಅವಶ್ಯಕತೆಗೆ ತಕ್ಕ ಹಾಗೆ ಸರ್ವೆ ಇಲಾಖೆಯು ಕೂಡ ಬದಲಾವಣೆಯನ್ನು ಅಳವಡಿಸಿಕೊಂಡು ಇವತ್ತು ನಗರ ಪ್ರದೇಶಗಳನ್ನು ಕೂಡ ಸರ್ವೆ ಮಾಡ್ತಕ್ಕಂತಹ ನಮ್ಮ ಸ್ವಾಮಿತ್ವ ಯೋಜನೆ ಮತ್ತು UPOR ನಕ್ಷಾ ಯೋಜನೆಯನ್ನ ಈ ಸರ್ವೆ ಇಲಾಖೆ ವತಿಯಿಂದ ನಾವು ಕೈಗೊಂಡಿದ್ದೇವೆ. ಇವೆಲ್ಲ ಮಾಡಬೇಕಾದ್ರೆ ನಮಗೆ ಮೂಲ ಸ್ಫೂರ್ತಿ, ನಿರ್ದೇಶನ ಮಾನ್ಯ ಮುಖ್ಯಮಂತ್ರಿಗಳು ಈ ಇಲಾಖೆಯ ಜವಾಬ್ದಾರಿಯನ್ನ ನನಗೆ ಕೊಟ್ಟ ದಿನದಿಂದ ಒಂದು ಹತ್ತಾರು ಬಾರಿ ಹೇಳಿದ್ದಾರೆ, ನೋಡಪ್ಪ, ಸರ್ವೆ ಇಲಾಖೆಯದ್ದು ಎಲ್ಲಿ ಹೋದ್ರೂ ಕೂಡ ಜನ ಒಂದಲ್ಲ ಒಂದು ದೂರು ಎತ್ಕೊಂಡು ಬಂದು ನನಗೆ ದಂಬಾಲು ಬೀಳ್ತಾ ಇದ್ದಾರೆ, ಎಲ್ಲಿ ಹೋದ್ರೂ ಕೂಡ ಮುಗಿ ಬೀಳ್ತಾರೆ ಜನ. ನಾನು ಜನತಾ ದರ್ಶನ ಮಾಡಿದ್ರೆ ಬರುವಂತ ಹೆಚ್ಚು ಅರ್ಜಿಗಳು ಸರ್ವೆಗೆ ಸಂಬಂಧಿಸಿದ್ದು ಬರ್ತಾ ಇದ್ದಾವೆ. ಹಾಗಾಗಿ ಈ ಜವಾಬ್ದಾರಿಯನ್ನ ನೀನು ಬಹಳ ಗಂಭೀರವಾಗಿ ತೆಗೆದುಕೊಂಡು ಸರ್ವೆ ಇಲಾಖೆಯಲ್ಲಿ ಬಾಕಿ ಉಳಿದಿರ್ತಕ್ಕಂಥ ಸಮಸ್ಯೆಗಳನ್ನ ಶಾಶ್ವತ ಪರಿಹಾರ ಮಾಡಬೇಕು ಅಂತೇಳಿ ನಮಗೆ ಸೂಚನೆಯನ್ನ ಕೊಟ್ಟಂತವರು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದಂತ ಮಾನ್ಯ ಸಿದ್ದರಾಮಯ್ಯನವರು. ಯಾಕೆ ಅಂದ್ರೆ ಜನಗಳಿಂದ ಅವರಿಗೆ ಆ ರೀತಿಯಾದಂತ ಒತ್ತಡ ಬಂದ ಹಿನ್ನೆಲೆಯಲ್ಲಿ ಅದಕ್ಕೆ ಅವ್ರು ಹೇಳಿದ್ರು, ನಿಮ್ಗೆ ಏನು ಬೇಕಾದ್ರೂ ನಾನು ಸಪೋರ್ಟ್ ಮಾಡ್ತೇನೆ, ಸಿಬ್ಬಂದಿ ನೇಮಕಾತಿ ಮಾಡೋದಕ್ಕೂ ನಾನು ಸಂಪೂರ್ಣ ಸಹಕಾರ ಕೊಡ್ತೇನೆ, ನಿಮ್ಗೆ ಹಣಕಾಸಿನ ಅವಶ್ಯಕತೆ ಬೇಕಾದ್ರೆ ಅದಕ್ಕೂ ಕೂಡ ನಾನು ಇಲ್ಲ ಅಂತ ಹೇಳೋದಿಲ್ಲ, ಆದ್ರೆ ಈ ಜನಗಳಿಗೆ ಬಾಕಿ ಇರ್ತಕ್ಕಂಥ ಕೆಲಸವನ್ನ ನೀವು ಪೂರೈಸಲೇಬೇಕು ಅಂತ ಒಂದೇ ಮಾತಿನಲ್ಲಿ ನಮಗೆ ಅವರು ಸೂಚನೆಯನ್ನ ಕೊಟ್ಟು ಅದಕ್ಕೆ ಎಲ್ಲಾ ಬೆಂಬಲವನ್ನು ಕೂಡ ಕೊಟ್ಟಿದ್ದಾರೆ. ಅವರ ಬೆಂಬಲದ ಹಿನ್ನೆಲೆಯಲ್ಲಿ ಇವತ್ತು ನಾವು ನಮ್ಮ ಸರ್ಕಾರ ಬಂದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳ ಸಹಕಾರದಿಂದ 1227 ಪರವಾನಿಗೆ ಭೂಮಾಪಕರು, ಲೈಸೆನ್ಸ್ ಸರ್ವೇಯರ್ಸ್ 1227 ಜನಕ್ಕೆ ನಾವು ಅಪಾಯಿಂಟ್ಮೆಂಟ್ ಅನ್ನ ಕೊಟ್ಟಿದ್ದೇವೆ. ಒಂದೇ ದಿನ 1199 ಜನಕ್ಕೆ ಇದೇ ಬ್ಯಾಂಕ್ವೆಟ್ ಹಾಲ್ ಅಲ್ಲಿ ನಾವು ಅಪಾಯಿಂಟ್ಮೆಂಟ್ ಲೆಟರ್ ಕೊಟ್ವಿ ಒಂದೇ ದಿನದಲ್ಲಿ. ಸೊ ಒಟ್ಟು ನಮ್ಮ ಸರ್ಕಾರ ಬಂದ ಮೇಲೆ 1227 ಪರವಾನಿಗೆ ಭೂಮಾಪಕರನ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ದೇವೆ. ಯಾಕೆಂದ್ರೆ ಕೆಲಸ ಬೇಗ ಆಗ್ಬೇಕು ಅಂತೇಳಿ ಅಂತ. ಅದರ ಜೊತೆಗೆ ಇನ್ನೊಂದಿನ ಕರೆದು ನನ್ಗೆ ಸಭೆ ಮಾಡಿದ್ರು, ನಿಮ್ಮಲ್ಲಿ ಗೌರ್ಮೆಂಟ್ ಸರ್ವೇಯರ್ಸ್ ಎಷ್ಟು ವೇಕೆನ್ಸಿ ಇದೆ ಅಂತ ಕೇಳಿದ್ರು. ಆವತ್ತಿನ ದಿನ ನಮ್ಗೆ 750 ಗೌರ್ಮೆಂಟ್ ಸರ್ವೇಯರ್ಸ್ ವೇಕೆನ್ಸಿ ಇತ್ತು. ಒಂದೇ ಶಾಟ್ ಅಲ್ಲಿ 750 ಎಷ್ಟು ಖಾಲಿ ಹುದ್ದೆಗಳು ಇದ್ದಾವೆ ಗೌರ್ಮೆಂಟ್ ಸರ್ವೇಯರ್ಸ್, ಅಷ್ಟನ್ನೂ ಭರ್ತಿ ಮಾಡಿ ಅಂತ ಒಂದೇ ಆದೇಶದಲ್ಲಿ ನಮಗೆ ಒಪ್ಪಿಗೆಯನ್ನ ಕೊಟ್ಟು, ಈಗ ಅದು KPSCಗೆ ಕೊಟ್ಟು ಅವರು ಪ್ರಿಲಿಮಿನರಿ ಎಕ್ಸಾಮ್ ಅನ್ನ ಮಾಡಿ ಫೈನಲ್ ಎಕ್ಸಾಮ್ ಅನ್ನ ಬರುವ ಮೇ 10, 11ನೇ ತಾರೀಕಿಗೆ ನಿಗದಿ ಮಾಡಿದ್ದಾರೆ. KPSCನವರು ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡಿ ಮೆರಿಟ್ ಲಿಸ್ಟ್ ಕೊಟ್ಟ ದಿನ ಅದರಲ್ಲಿ ಯಾವುದು ಕೂಡ ಇಂಟರ್ವ್ಯೂ ಇರೋದಿಲ್ಲ. ಡೈರೆಕ್ಟ್ ಆಗಿ ಮೆರಿಟ್ ಆಧಾರದ ಮೇಲೆ, ರೋಸ್ಟರ್ ಆಧಾರದ ಮೇಲೆ ಒಂದು ಪೈಸಾ ಲಂಚಕ್ಕೆ ಅವಕಾಶ ಇಲ್ಲದ ಹಾಗೆ 750 ಜನ ಗೌರ್ಮೆಂಟ್ ಸರ್ವೇಯರ್ಸ್ ಅನ್ನ ಇನ್ನ 3 ತಿಂಗಳ ಅವಧಿ ಒಳಗಡೆ ಅಪಾಯಿಂಟ್ಮೆಂಟ್ ಮಾಡ್ತೇವೆ. ಮೇ 10, 11ಕ್ಕೆ ಎಕ್ಸಾಮ್ ನಿಗದಿ ಆಗಿದೆ. ಯಾರಿಗೂ ಸಲಾಮ್ ಹೊಡಿಬೇಕಾಗಿಲ್ಲ, ಯಾರ ಮನೆ ಬಾಗಿಲಿಗೆ ಹೋಗ್ಬೇಕಾಗಿಲ್ಲ, ಯಾರ ಮುಂದೆ ಕೈ ಚಾಚಬೇಕಾಗಿಲ್ಲ, ಯಾರ ಮುಲಾಜು ಇಲ್ಲದೆ 750 ಗೌರ್ಮೆಂಟ್ ಸರ್ವೇಯರ್ಸ್ ಅನ್ನ ನಮ್ಮ ಸರ್ಕಾರ ಅಪಾಯಿಂಟ್ಮೆಂಟ್ ಮಾಡ್ತಾ ಇದೆ. ಪಾರದರ್ಶಕವಾಗಿ, ನೇರವಾಗಿ ಎಕ್ಸಾಮ್ ಬೇಸಿಸ್ ಮೇಲೆ, ಯಾರು ಮುಲಾಜು ಕೂಡ ಇಲ್ಲದೆ ಅಪಾಯಿಂಟ್ಮೆಂಟ್ ಕೆಲಸವನ್ನ ನಾವು ಸದ್ಯದಲ್ಲೇ ಮಾಡೋರಿದ್ದೇವೆ. ಅದರ ಜೊತೆಗೆ 36 ಜನ assistant director of land records ADLR ಪೋಸ್ಟುಗಳು ಆವತ್ತಿನ ದಿನ ಎಷ್ಟು ಖಾಲಿ ಇತ್ತು ಅದಕ್ಕೂ ಕೂಡ ಒಪ್ಪಿಗೆಯನ್ನ ಕೊಟ್ಟು ಅದು ಕೂಡ ಈಗ ಎಕ್ಸಾಮ್ ಆಗಿದೆ. ಇನ್ನ ಕೆಲವೇ ದಿನಗಳಲ್ಲಿ ಸೆಲೆಕ್ಷನ್ ಲಿಸ್ಟು ಕೂಡ ಹೊರಗೆ ಬರೋದಿದೆ. ಅವರಿಗೂ ಕೂಡ ಬರುವ 1-2 ತಿಂಗಳ ಅವಧಿಯ ಒಳಗಡೆ 36 ಜನ ADLR ಪೋಸ್ಟ್ಗಳದ್ದು ಕೂಡ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದೇವೆ. ಯಾಕೆ ಅಂತ ಹೇಳಿದ್ರೆ ಮಾನವ ಸಂಪನ್ಮೂಲ ಇಲ್ಲದೆ ಜನಪರ ಕೆಲಸವನ್ನ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಕಾರಣದಿಂದ ಮಾನವ ಸಿಬ್ಬಂದಿಯನ್ನ ನೇಮಕ ಮಾಡಿಕೊಡ್ಲಿಕ್ಕೆ ನಮ್ಮ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ನಮ್ಗೆ ಎಲ್ಲಾ ರೀತಿಯಲ್ಲೂ ಕೂಡ ಸಹಕಾರವನ್ನ ಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ಇಲಾಖೆಯಲ್ಲಿ ಪ್ರಧಾನ ಕಾರ್ಯದರ್ಶಿಗಳು, ನಾವು ಆಯುಕ್ತರು ಎಲ್ಲ ಕೂತ್ಕೊಂಡು ಇದು ಇವತ್ತಿಗೂ ಕೂಡ ಪ್ರಪಂಚ ಇಷ್ಟು ಬದಲಾವಣೆ ಆಗಿದೆ, ಆದ್ರೆ ನಾವು ಸರ್ವೆ ಮಾಡುವಂತ ವಿಧಾನ ನೋಡಿದ್ರೆ 1802ನೇ ಇಸ್ವಿಯಲ್ಲಿ ಯಾವ ವಿಧಾನ ಚೈನ್ ಹಿಡ್ಕೊಂಡು ಸ್ಟಾಫ್ ಹಿಡ್ಕೊಂಡು ಮಾಡ್ತಾ ಇದ್ರು, ಆಮೇಲೆ ಏನ್ ಹೇಳ್ತೀರಾ ಬೋರ್ಡ್ ಇಟ್ಕೊಂಡು ಅದ್ರ ಮೇಲೆ ಬರೆಯೋದು, ಈ ಪದ್ಧತಿಯಲ್ಲಿ ಯಾವುದೂ ಬದಲಾವಣೆ ಆಗಿಲ್ಲ. ಕಾಲ ಇಷ್ಟು ಆಧುನೀಕರಣ ಆಗಿದೆ, ಜಗತ್ತು ಮುಂದಕ್ಕೆ ಹೋಗಿದೆ, ತಂತ್ರಜ್ಞಾನ ಬಂದಿದೆ, ಆದ್ರೆ ನಾವು ಸರ್ವೆ ಮಾಡೋ ಕೆಲಸ ಇನ್ನೂ 200 ವರ್ಷದ ಹಿಂದೆನೆ ಉಳ್ಕೊಂಡು ಬಂದಿದೆ. ಇದರಿಂದ ತೊಂದರೆ ಏನು ಅಂತ ನೀವು ಕೇಳಬಹುದು. ತೊಂದರೆ ಏನು ಅಂದ್ರೆ, ಅನಗತ್ಯವಾಗಿ ಒಂದ್ ಸರ್ವೆ ಮಾಡ್ಬೇಕು ಅಂದ್ರೆ 3 ಜನ ಜಮೀನ್ ಅಲಿಬೇಕು, ಅದು ಚೈನ್ ಹಿಡ್ಕೊಂಡು ಅಲಿಬೇಕು. ಆ ಚೈನ್ ತೂಕ ಸುಮಾರು ಒಂದು 15-20 ಕೆಜಿ, ಅದನ್ನ ಒಬ್ಬ ಬಾಂದು ಜವಾನ ಹೊರಬೇಕು, ಈ ಕಡೆ ಒಬ್ಬ ಹಿಡ್ಕೋಬೇಕು, ಆ ಕಡೆ ಒಬ್ಬ ಹಿಡ್ಕೋಬೇಕು, ಒಬ್ಬ ಮೆಜರ್ಮೆಂಟ್ ಬರಿಬೇಕು, ಆಮೇಲೆ ಬರ್ಬೇಕು, ಆಮೇಲೆ ಎಲ್ಲ ಪೇಪರ್ ಮೇಲೆ 3 ಗಂಟೆ ಸಮಯ ರೆಕಾರ್ಡ್ ಅನ್ನ ಬಿಲ್ಡಪ್ ಮಾಡಬೇಕು. ಆದ್ರೆ ಇವತ್ತು ತಂತ್ರಜ್ಞಾನ ಎಷ್ಟು ಮುಂದಕ್ಕೆ ಹೋಗಿದೆ ಅಂತ ಹೇಳಿದ್ರೆ, ಮೊಬೈಲ್ನಲ್ಲೇ ಪ್ರಪಂಚವನ್ನ ಕಾಣುವಂತ ಸಂದರ್ಭದಲ್ಲಿ ಈ 200 ವರ್ಷದ ಹಳೆ ತಂತ್ರಜ್ಞಾನದ ಆಧಾರದ ಮೇಲೆ ಕೆಲಸ ಮಾಡೋದು ನಮ್ಮ ಸಿಬ್ಬಂದಿಗೆ ಮಾಡ್ತಕ್ಕಂಥ ಅನ್ಯಾಯ. ಯಾಕೆ ಅಂದ್ರೆ ಅನಗತ್ಯವಾಗಿ ನಮ್ಮ ಸಿಬ್ಬಂದಿ ಬಿಸಿಲಲ್ಲಿ, ಮಳೆಯಲ್ಲಿ, ಆ ಜಮೀನುಗಳಲ್ಲಿ, ಕಾಡಲ್ಲಿ ಬೇಲಿಯನ್ನ ದಾಟಿ ಹೋಗ್ಬೇಕಾದ್ರೆ, ಚೈನ್ ಹಿಡಿಬೇಕಾದ್ರೆ ಆ ಕಷ್ಟ ಅವರಿಗೆ ಗೊತ್ತು. ಇಷ್ಟು ಸರಳ ತಂತ್ರಜ್ಞಾನ ಇರುವಾಗ ಯಾಕೆ ನಮ್ಮ ಕೆಲಸವನ್ನ ಸರಳೀಕರಣ ಮಾಡಿ ನಮ್ಮ ಸಿಬ್ಬಂದಿಯ ಮೇಲಿನ ಹೊರೆಯನ್ನ ಕಡಿಮೆ ಮಾಡುವಂತ ಕೆಲಸ ಯಾಕೆ ಮಾಡಿಲ್ಲ ಅಂತ ನಾವು ವಿಚಾರ ಮಾಡಿ ತತ್ಕ್ಷಣ ತೀರ್ಮಾನ ಮಾಡಿ ಹೊಸ ತಂತ್ರಜ್ಞಾನ ಆಧಾರಿತವಾದಂತ ರೋವರ್ ಬೇಸ್ಡ್ ಸರ್ವೆ ಮಾಡುವುದಕ್ಕೆ ಬೇಕಾದಂತ ರೋವರ್ ಸೆಟ್ಗಳನ್ನ ಖರೀದಿ ಮಾಡಬೇಕು ಅಂತ ಪ್ರಸ್ತಾವನೆಯನ್ನ ಮುಖ್ಯಮಂತ್ರಿಗಳಿಗೆ ಕೊಟ್ಟಾಗ ತಕ್ಷಣ ಅವರು ಮೊದಲನೇ ಹಂತದಲ್ಲಿ ನಮಗೆ 475 ರೋವರ್ಗಳನ್ನ ಖರೀದಿ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರು. ಅದಾದ್ಮೇಲೆ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ನಾನು ಫೀಲ್ಡ್ಗೆ ಹೋಗಿ ಇದು ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂತ ಒಂದೆರಡು ಕಡೆ ನೋಡಿದಾಗ ಫೀಲ್ಡ್ ಅಲ್ಲಿ ನಮ್ಮ ಗೌರ್ಮೆಂಟ್ ಸರ್ವೇಯರ್ಸೇ ಹೇಳಿದ್ರು, ಮ್ಯಾನ್ಯುವಲ್ ಆಗಿ ಸರ್ವೆ ಮಾಡ್ಬೇಕಾದ್ರೆ ಸರಾಸರಿ 60ರಿಂದ 70 ನಿಮಿಷ ಬೇಕು ಒಂದು ತುಂಡನ್ನ ಸರ್ವೆ ಮಾಡ್ಲಿಕ್ಕೆ. ಅದೇ ರೋವರ್ ಇಟ್ಕೊಂಡು ಸರ್ವೆ ಮಾಡಿದ್ರೆ 8 ನಿಮಿಷದಲ್ಲಿ ಒಂದು ಜಮೀನನ್ನ ಸರ್ವೆ ಮಾಡಬಹುದು ಅಂತೇಳಿ. ಒಂದು ಕಡೆ ತಂತ್ರಜ್ಞಾನ ಆಧಾರಿತವಾಗಿ ಮಾಡಿದ್ರೆ 8 ನಿಮಿಷ ನಮ್ ಸಿಬ್ಬಂದಿಯ ಹೊರೆ ಕಡಿಮೆ ಆಗುತ್ತೆ, ಫೀಲ್ಡ್ ಅಲ್ಲಿ ಬಿಸಿಲಲ್ಲಿ ಸುತ್ತಾಡೋದು ಕಡಿಮೆ ಆಗುತ್ತೆ, ಕೆಲಸ 5 ಪಟ್ಟು ಬೇಗ ಆಗುತ್ತೆ. ಇನ್ನೊಂದು ಕಡೆ ಹಳೆ ಕಾಲದ ಓಬಿರಾಯನ ತಂತ್ರಜ್ಞಾನ, ಇದನ್ನ ಫೀಲ್ಡ್ ಅಲ್ಲಿ ನಾವು ಟ್ರಯಲ್ ಮಾಡಿ ಕೊನೆಗೆ ನಾವು ತೀರ್ಮಾನ ಮಾಡಿದ್ವಿ, ನಮ್ಮ ಇಲಾಖೆಯಲ್ಲಿರುವ ಪ್ರತಿಯೊಂದು ಸರ್ವೇಯರ್ಗೂ ಕೂಡ ಒಂದು ಸೆಟ್ ರೋವರ್ ಅನ್ನ ಕೊಡಬೇಕು ಅಂತ ತೀರ್ಮಾನ ಮಾಡಿ 5,000 ರೋವರ್ 5,000 ರೋವರ್ ಕೊಡಬೇಕು ಅಂತ ನಾವು ಮುಖ್ಯಮಂತ್ರಿಗಳಿಗೆ ಪ್ರಸ್ತಾವನೆ ಇಟ್ಟಾಗ ಒಂದು ದೂಸರ ಮಾತು ಹೇಳದೆ 5,000 ರೋವರ್ಗಳನ್ನ ಖರೀದಿ ಮಾಡ್ಲಿಕ್ಕೆ ಮುಖ್ಯಮಂತ್ರಿಗಳು ನಮ್ಗೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಸೊ ಈಗ ಅದು ಬಹುಶಃ ಟೆಂಡರ್ ಕೂಡ ಫ್ಲೋಟ್ ಆಗಿದೆ, ಟೆಂಡರ್ ಫ್ಲೋಟ್ ಆಗಿದೆ. ಆದ್ರೆ ಕರ್ನಾಟಕ ತಂತ್ರಜ್ಞಾನವನ್ನ ಅಳವಡಿಸ್ಕೊಳ್ತಕ್ಕಂತ ದಿಕ್ಕಿನಲ್ಲಿ ಎಷ್ಟು ಮಟ್ಟಿಗೆ ದಾಪುಗಾಲನ್ನ ಇಟ್ಟಿದೆ ಅಂತ ಹೇಳಿದ್ರೆ 5,000 ಸಪ್ಲೈ ರೋವರ್ಸ್ ಸಪ್ಲೈ ಮಾಡೋ ಕಂಪನಿನೇ ಇಲ್ಲ ದೇಶದಲ್ಲಿ. ಅದಕ್ಕೆ ನಾವು ಹೇಳಿದ್ದೇವೆ, ನೀವು ಸ್ಟೇಜ್ ಬೈ ಸ್ಟೇಜ್ ಟೆಂಡರ್ ಮಾಡಿ ಕಳಪೆಯನ್ನ ಖರೀದಿ ಮಾಡೋದು ಬೇಡ. ಯಾಕೆ ಅಂದ್ರೆ ಇಷ್ಟು ಮಟ್ಟದಲ್ಲಿ ತಂತ್ರಜ್ಞಾನವನ್ನು ಅಳವಡಿಸ್ಕೊಳ್ತಕ್ಕಂಥ ಕೆಲಸ ಆಗ್ಬೇಕು ಅಂತ ಹೇಳಿದ್ರೆ ಸಪ್ಲೈ ಮಾಡುವಂತ ಸಾಮರ್ಥ್ಯನೂ ಕೂಡ ಇರಬೇಕು. ಅದನ್ನ ನೋಡ್ಕೊಂಡು ನಾವು 5,000ಕ್ಕೆ ಕ್ಯಾಬಿನೆಟ್ ನಮ್ಗೆ ಅಪ್ರೂವಲ್ ಕೊಟ್ಟಿದೆ. ಹಂತ ಹಂತವಾಗಿ ಅವುಗಳನ್ನ ಖರೀದಿ ಮಾಡಿ ನಮ್ಮಲ್ಲಿರ್ತಕ್ಕಂಥ 5,000 ಗೌರ್ಮೆಂಟ್ ಸರ್ವೇಯರ್ ಇರ್ಲಿ, ಲೈಸೆನ್ಸ್ ಸರ್ವೇಯರ್ ಇರ್ಲಿ, ಯಾರು ಫೀಲ್ಡ್ಗೆ ಹೋಗ್ತಾರೆ ಅವತ್ತು ಅವ್ರ ಕೈಯಲ್ಲಿ ಒಂದು ರೋವರು ಟ್ಯಾಬು ಇರ್ಬೇಕು. ಆ ಒಂದು ತೀರ್ಮಾನವನ್ನ ನಾವು ಮಾಡಿದ್ದೇವೆ. ಇದರಿಂದ ಕರಾರುವಕ್ಕಾಗಿ ನಾವು ಸರ್ವೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಮಾನವ ಸಿಬ್ಬಂದಿ ಅಂದ್ರೆ ನೌಕರರ ಮೇಲೆ ಬಿಸಿಲಿನಲ್ಲಿ ಕೆಲಸದ ಹೊರೆ ಕಡಿಮೆ ಆಗುತ್ತೆ. ನಮ್ಮ ನೌಕರರ ಮೇಲೆ ಒಂಥರ ಮ್ಯಾನ್ಯುವಲ್ ಲೇಬರ್ ಕಡಿಮೆ ಆಗಿ ಬೇಗ ಕೆಲಸ ಮಾಡ್ಲಿಕ್ಕೆ ನಮ್ಮ ನೌಕರರಿಗೆ ಅನುಕೂಲ ಆಗುತ್ತೆ. ಮೂರನೇದು, ಇನ್ನು ಮುಂದೆ ಎಲ್ಲಾ ಮ್ಯಾಪು ಕೂಡ ಡಿಜಿಟಲ್ ಆಗಿ ನಾವು ತಯಾರು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾಲ್ಕನೇದು, ಬರ್ತಾ ಬರ್ತಾ ಇಡೀ ಕರ್ನಾಟಕವನ್ನ ಮ್ಯಾಪ್ ಅನ್ನ, ಸರ್ವೆ ಮ್ಯಾಪ್ ಅನ್ನ ಗಣಕೀಕರಣ 100ಕ್ಕೆ 100 ಗಣಕೀಕರಣ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಐದನೇ ವಿಷಯ, ನೀವೇನೀಗ ಫೀಲ್ಡ್ ಅಲ್ಲಿ ಮ್ಯಾನ್ಯುವಲ್ ಆಗಿ ಸರ್ವೆ ಮಾಡಿ ಬಂದು ಬೋರ್ಡ್ ಅಲ್ಲಿ ಆಮೇಲೆ ಡ್ರಾಯಿಂಗ್ ಮಾಡೋದು, ಮೆಜರ್ಮೆಂಟ್ ಬರ್ಕೊಂಡು ಬಂದಿರ್ತೀರಾ, ಅದಾದ್ಮೇಲೆ ರೂಲರ್ ಹಿಡ್ಕೊಂಡು, ಪೆನ್ಸಿಲ್ ಹಿಡ್ಕೊಂಡು, ಪೆನ್ ಹಿಡ್ಕೊಂಡು ಆಮೇಲೆ ಡ್ರಾಯಿಂಗ್ ಮಾಡೋದು, ಅದಕ್ಕೆ ಶರ ಬರೆಯೋದು, ಇದೆಲ್ಲವೂ ಕೂಡ ಡಿಜಿಟೈಸ್ ಆಗ್ಬೇಕು, ಇದೆಲ್ಲವೂ ಕೂಡ ಆಟೋಮ್ಯಾಟಿಕ್ ಆಗಿ ಆಗ್ಬೇಕು ಅಂತ ನಾನು ಕಮಿಷನರ್ ಅವ್ರಿಗೆ ಸೂಚನೆಯನ್ನ ಕೊಟ್ಟಿದ್ದೇನೆ. ಹಾಗಾಗಿ 2025-26ನೇ ವರ್ಷ ಏನಿದೆ, ಇದನ್ನ ನಾನಿವತ್ತು ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಘೋಷಣೆ ಮಾಡ್ತಾ ಇದ್ದೇನೆ. ಇದು ನಮ್ಮ ಸರ್ವೆ ಇಲಾಖೆಯ ಆರಂಭದಿಂದ ಅಂತ್ಯದವರೆಗೆ, ಅಂದ್ರೆ ಇಂಗ್ಲಿಷ್ನಲ್ಲಿ ಎಂಡ್ ಟು ಎಂಡ್ ಅಂತ ಹೇಳ್ತೀವಲ್ಲ, ಸ್ಟಾರ್ಟ್ ಇಂದ ಎಂಡ್ ವರೆಗೆ ಎಲ್ಲಾ ಪ್ರಕ್ರಿಯೆಯಲ್ಲೂ ಕೂಡ ಗಣಕೀಕರಣ, ಕಂಪ್ಯೂಟರೈಸೇಷನ್ ಮಾಡುವಂತ ವರ್ಷ ಅಂತೇಳಿ ನಾನು ಇವತ್ತು ಚಾಲೆಂಜ್ ಅನ್ನ ತಗೊಂಡ್ಕೊಂಡಿದ್ದೇನೆ. So end to end ಫೀಲ್ಡ್ ಇಂದ ಹಿಡಿದು, ಟಿಪ್ಪಣಿಯಿಂದ ಹಿಡಿದು, ಆಕಾರ ಬಂದಿಯಿಂದ ಹಿಡಿದು, ಆ ನೀವು ಬರೆಯುವಂತಹ ಸರ್ವೆ ಡಿಸ್ಕ್ರಿಪ್ಷನ್ ಆಗಲಿ, ಪ್ರತಿಯೊಂದು ಕೂಡ ನಾನು ಕಮಿಷನರ್ ಅವ್ರಿಗೆ ಹೇಳಿದ್ದೇನೆ, ಇನ್ನು ಮೇಲೆ ಈ ಮ್ಯಾನ್ಯುವಲ್ ಸಿಸ್ಟಮ್ ಇರಬಾರದು, ಆಕ್ಯುರೇಟ್ ಆಗಿರುವಂತಹ ಡಿಜಿಟಲ್ ಸಿಸ್ಟಮ್ ಅನ್ನ ಅಡಾಪ್ಟ್ ಮಾಡ್ಕೋಬೇಕು. ಯಾಕೆ ಅಂದ್ರೆ ಅದರಲ್ಲಿ ಪಾರದರ್ಶಕತೆ ಬರುತ್ತೆ, ನಿಖರತೆ ಬರುತ್ತೆ, ಅಡ್ಜಸ್ಟ್ಮೆಂಟ್ ಮಾಡೋಕ್ಕೆ ಅವಕಾಶ ಇರೋದಿಲ್ಲ, ಬೇಕಾದವ್ರಿಗೆ ಹೆಲ್ಪ್ ಮಾಡೋದು, ಬ್ಯಾಡದೆ ಇರೋರ್ಗೆ ತೊಂದರೆ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಇದರಿಂದ ಆಡಳಿತ ಸುಧಾರಣೆ ಆಗುತ್ತೆ, ಇದೊಂದು ಜನಪರ ಕೆಲಸ ಆಗುತ್ತೆ, ಕೆಲಸಕ್ಕೆ ತಾನೇ ತಾನಾಗಿ ವೇಗವೂ ಕೂಡ ಬರುತ್ತೆ. ಆ ಕಾರಣದಿಂದ ಆರಂಭದಿಂದ ಅಂತ್ಯದವರೆಗೆ ಇಲಾಖೆಯಲ್ಲಿ ಸಂಪೂರ್ಣ ಗಣಕೀಕರಣವನ್ನ ಈ ವರ್ಷದಲ್ಲಿ ಮಾಡಬೇಕು ಅಂತ ಅವರಿಗೆ ನಾನು ಹೇಳಿದ್ದೇನೆ. ಅವರು ಇದನ್ನ ಸವಾಲಾಗಿ ತಗೊಂಡಿದ್ದಾರೆ. ಅವರು ನನಗೆ ವರ್ಷ ಬೇಡ, 6 ತಿಂಗಳಲ್ಲೇ ಈ ಕೆಲಸವನ್ನ ಮಾಡ್ತೇನೆ ಅನ್ನುವಂತ ಭರವಸೆಯನ್ನ ಆಯುಕ್ತರು, ಸರ್ವೆ ಆಯುಕ್ತರು ನಮ್ಗೆ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಕಂದಾಯ ಇಲಾಖೆಯ ಸಂಪೂರ್ಣ ತಂಡ ಮಾನ್ಯ ಮುಖ್ಯಮಂತ್ರಿಗಳ ನಿರ್ದೇಶನ ಏನಿದೆ, ಜನಗಳ ಆಶಯ ಏನಿದೆ, ಅದರ ದಿಕ್ಕಿನಲ್ಲಿ ನಾವು ಹೆಜ್ಜೆಯನ್ನ ಇಡ್ತಾ ಇದ್ದೇವೆ. 2 ವರ್ಷ ಆಗ್ತಾ ಬಂದಿದೆ ನಮ್ಮ ಸರ್ಕಾರ ಬಂದು, ಏನು ಪ್ರಗತಿಯನ್ನ ಸಾಧಿಸಿದೀರಿ ಅಂತ ಜನನು ನಮ್ಮಿಂದ ನಿರೀಕ್ಷೆ ಮಾಡ್ತಾರೆ. ಒಂದು ವರದಿಯನ್ನ ನಾವು ಜನಗಳಿಗೆ ಕೊಡಬೇಕು. ಮಾನ್ಯ ಮುಖ್ಯಮಂತ್ರಿಗಳು ನಮ್ಮನ್ನ ಪದೇ ಪದೇ ಕೇಳಿದ್ದಾರೆ, ಏನಯ್ಯ ಕೆಲಸ ಮಾಡಿದಿರಿ ನಿಮ್ ಸರ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಅಂತ. ಹಾಗಾಗಿ ಒಂದು 3-4 ವಿಷಯಗಳನ್ನ ಮಾತ್ರ ನಾನು ಇವತ್ತು ಈ ವರದಿಯ ರೂಪದಲ್ಲಿ ರಾಜ್ಯದ ಜನತೆಗೆ ನಮ್ಮ ಸರ್ಕಾರದ ಪರವಾಗಿ, ನಮ್ಮ ಮುಖ್ಯಮಂತ್ರಿಗಳ ಪರವಾಗಿ ಸಮರ್ಪಣೆ ಮಾಡಲಿಕ್ಕೆ ನಾನು ಬಯಸ್ತೇನೆ. ಬಂಧುಗಳೇ, ನಾವು ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಲವೆನಿ ಸ್ಕೆಚ್ ಮಾಡ್ತೇವೆ, ಜಮೀನಿನ ಹದ್ದುಬಸ್ತನ್ನ ನಿಗದಿ ಮಾಡ್ತೇವೆ, ತತ್ಕಾಲ್ ಪೋಡಿ, ಈ ಸ್ವತ್ತು, ಸ್ವಾವಲಂಬಿ ಭೂ ಮಂಜೂರಿ ಪ್ರಕರಣಗಳನ್ನ ಸರ್ವೆ ಮಾಡ್ತಕ್ಕಂತಹದ್ದು, ಹಾಗೂ ಈ ರೀತಿಯಾಗಿ ಕೆರೆ ಸರ್ವೆ, ಬಂಡಿದಾರಿಗಳ ಸರ್ವೆ, ಹಾಗೂ ಭೂ ಪರಿವರ್ತನೆಗೆ ಬೇಕಾದಂತ ಸರ್ವೆ ಮತ್ತು ಕರ್ನಾಟಕದ ಕೆಲವು ಭಾಗದಲ್ಲಿ ಬಹಳ ಜಟಿಲವಾಗಿರ್ತಕ್ಕಂತಹ ಕಂದಾಯ ಮತ್ತು ಅರಣ್ಯ ಗಡಿಯನ್ನ ನಿಗದಿ ಮಾಡ್ತಕ್ಕಂತಹ ಜಂಟಿ ಸರ್ವೆ, ಇವು ನಮ್ಮ ಇಲಾಖೆಯ ಪ್ರಮುಖವಾದಂಥ ಕಾರ್ಯಚಟುವಟಿಕೆಗಳು. ನಮ್ಮ ಸರ್ಕಾರ ಬಂದು ಇನ್ನೂ 2 ವರ್ಷ ಆಗಿಲ್ಲ, ಇನ್ನೂ 2 ವರ್ಷ ಮುಂದಿನ ತಿಂಗಳಾಗುತ್ತೆ. ಆದ್ರೆ ಆಗಿರುವಂತಹ ಈ 23 ತಿಂಗಳಿನಲ್ಲಿ ಇಲ್ಲಿವರೆಗೂ 26 ಲಕ್ಷ ಸರ್ವೆ ಪ್ರಕರಣಗಳನ್ನ ನಾವು ಮಾಡಿಕೊಟ್ಟಿದ್ದೇವೆ ರಾಜ್ಯದ ಜನತೆಗೆ.